ಸಿನಿಮಾಗಳಲ್ಲಿ ಕಾಣಸಿಗುವಂಥ ಶ್ರೀನಾಥ್, ಸರೋವರಗಳ ಮಾನಸ ಸರೋವರ, ಹಾಗೆ ಪಡುವಾರಳ್ಳಿ ಪಾಂಡವರು ಚಿತ್ರದಲ್ಲಿ ಮುಸ್ರಿ ಕೃಷ್ಣಮೂರ್ತಿ, ಧೀರೇಂದ್ರ ಗೋಪಾಲ್, ರಾಜಾನಂದ್ರವರು, ರಂಗ ರವಿ, ಸುದರ್ಶನ್ ಅಂತಹ ಸಾಮಾನ್ಯ ಧ್ವನಿಗಳನ್ನ ಕೂಡ ಹಿನ್ನೆಲೆ ಗಾಯನದಲ್ಲಿ ಕನ್ನಡ ನಾಡಿನ ಬರಹಗಾರರ ಕತೆ ಚಿತ್ರ ಮತ್ತು ಇನ್ನೂ ಹಲವಾರು ಚಿತ್ರಗಳಲ್ಲದೆ ಹಿಂದಿ ಚಿತ್ರದಲ್ಲೂ ಶೋಲೆ, ದೀವಾರ್ ಚಿತ್ರಗಳಲ್ಲಿ ಕೂಡ ಕೆಲಸ ಮಾಡಿರ್ತಾರೆ. ಇವರ ಸೇವೆಯನ್ನ ದಯಮಾಡಿ ಸರ್, ವೇದಿಕೆ ಮುಂಭಾಗಕ್ಕೆ ಬಂದು ಪ್ರತಿಯೊಬ್ಬರನ್ನ ಗೌರವಿಸಬೇಕು. ಚಿತ್ರರಂಗಕ್ಕೆ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಪಾದಾರ್ಪಣೆ ಮಾಡಿ 87ರಿಂದ ಚಲನಚಿತ್ರ ಚಿತ್ರೀಕರಣ ಘಟಕವನ್ನು ಆರಂಭಿಸಿ ರಾಘವೇಂದ್ರ ಚಿತ್ರೀಕರಣ ಘಟಕ ಸಂಸ್ಥೆಯಿಂದ ಸುಮಾರು ಇಲ್ಲಿವರೆಗೂ 500 ಚಿತ್ರಗಳಿಗೆ ಕ್ಯಾಮ್ರಾ, ಯೂನಿಟ್, ಲೈಟ್ಸ್ಗಳನ್ನು ಪೂರೈಸಿ ಚಿತ್ರರಂಗಕ್ಕೆ ಗಣನೀಯ ಸೇವೆ ಸಲ್ಲಿಸ್ತಾ ಇದ್ದಾರೆ AH ಭಟ್ ಅವರಿಗೆ. ಚೋಮನದುಡಿ ಸಿನಿಮಾದ ಮುಖಾಂತರ ಚಿತ್ರರಂಗಕ್ಕೆ ಮೇಕಪ್ ಮ್ಯಾನ್ ಆಗಿ ಪಾದಾರ್ಪಣೆ ಮಾಡಿ ಘಟಶ್ರಾದ್ದ, ಅಲ್ಲಮ್ಮ ಸೇರಿದಂತೆ ಸುಮಾರು 750 ಸಿನಿಮಾಗಳಿಗೆ ಮೇಕಪ್ ಮ್ಯಾನ್ ಆಗಿ ದುಡಿದಿದ್ದು, ಅಲ್ಲಮ್ಮ ಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಪಡೆದುಕೊಂಡಿದ್ದಾರೆ, ಬೆಸ್ಟ್ ಮೇಕಪ್ ಮ್ಯಾನ್ ಅಂತ. ಇನ್ನು ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ಅವರನ್ನ ಅರಸಿ ಬಂದಿದೆ. ಇಂದು ಅವರಿಗೆ ಕಾನ್ಫಿಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸ್ತಿರೋದು ನಮಗೆ ಬಹಳ ಖುಷಿ ಅನ್ನಿಸ್ತಾ ಇದೆ. ಅಭಿನಂದನೆಗಳು ತಮಗೆ NK Ramakrishna. ಅಂತೆಯೇ ಜಿ ನಾಗೇಶ್ವರರಾವ್, ಕೇಶಾಲಂಕಾರ ಮುಖ್ಯಸ್ಥರು, ಅಂದ್ರೆ ವಿಗ್ ಮೇಕರ್. ಅವರು ವಿಗ್ ಮೇಕರ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದು ಸುಮಾರು 50 ವರ್ಷಗಳಿಂದ 1000ಕ್ಕೂ ಹೆಚ್ಚು ಚಿತ್ರಗಳಿಗೆ ವಿಗ್ ಮೇಕರ್ ಆಗಿ ಕೆಲಸ ಮಾಡಿದ್ದಾರೆ. ದಿಗ್ಗಜ ನಟರುಗಳಾದಂತಹ ಡಾಕ್ಟರ್ ರಾಜ್ಕುಮಾರ್, MGR, Kalpana, Manjula, NTR ಹೀಗೆ ಮುಂತಾದ ನಟ ನಟಿಯರುಗಳಿಗೆ ವಿಗ್ ಮೇಕರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಸೇವೆಗೆ ಸಮರ್ಪಿಸ್ತಾ ಇದ್ದಾರೆ ಶ್ರೀ ಉಡುಪಿ ಕೃಷ್ಣ. ನಿರ್ಮಾಣ ಸಹಾಯಕ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಕೈದಿರೋದಕ್ಕೆ ಗುರುತಿಸಿ ಪ್ರಶಸ್ತಿ ಕೊಡಮಾಡಲಾಗ್ತಿದೆ. ಇನ್ನು AH ಭಟ್ ಅವರು ಚಿತ್ರೀಕರಣ ಘಟಕದ ಮುಖ್ಯಸ್ಥರು ಎಂದು ಗುರುತಿಸಿ ಪ್ರಶಸ್ತಿಯನ್ನ ನೀಡಲಾಗ್ತಿದೆ. NK Ramakrishna ವರ್ಣಾಲಂಕಾರ ಮುಖ್ಯಸ್ಥರು ಆ ಒಂದು ಕ್ಷೇತ್ರದಲ್ಲಿ ಗಮನಿಸಲಾಗಿದೆ. ಹಾಗೆ ಜಿ ನಾಗೇಶ್ವರ ರಾವ್ ಕೇಶಾಲಂಕಾರ ಮುಖ್ಯಸ್ಥರು, ವಿಗ್ ಮೇಕರ್ ಈ ಕ್ಷೇತ್ರದಲ್ಲಿ ಗುರುತಿಸಲಾಗಿದೆ. ಇನ್ನು ಕಂಠದಾನ ಕಲಾವಿದರು, ಹಿರಿಯ ಕಲಾವಿದರು ಅಂತ ರವೀಂದ್ರನಾಥ್ ಅವರನ್ನ ಗುರುತಿಸಿ ಗೌರವಿಸಲಾಗ್ತದೆ ಪ್ರಶಸ್ತಿಯನ್ನ ಕೊಡೋ ಮೂಲಕ. ಅತಿಥಿಗಳು ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬಂದು ಪ್ರಶಸ್ತಿಯನ್ನ ಕೊಡಬೇಕಾಗಿ ಕೋರ್ಕೊಳ್ತಾ ರಾಮಣ್ಣ ಅವರು, NL Ramanna ಅಂದ್ರೆ ಬಹಳಷ್ಟು ಜನರಿಗೆ ಗೊತ್ತಾಗ್ಲಿಕ್ಕಿಲ್ಲ. ವೈಟ್ ಅಂಡ್ ವೈಟ್ ರಾಮಣ್ಣ ಅಂತಾನೆ ಚಿತ್ರರಂಗದಲ್ಲಿ ಚಿರಪರಿಚಿತರಾದಂಥ ರಾಮಣ್ಣ ಅವರು 1964ರಲ್ಲಿ ಶಿವಗಂಗೆ ಮಹಾತ್ಮೆ ಚಿತ್ರದ ಮುಖೇನ ಚಿತ್ರರಂಗಕ್ಕೆ ನಿರ್ಮಾಣ ನಿರ್ವಾಹಕರಾಗಿ ಪಾದಾರ್ಪಣೆ ಮಾಡ್ತಾರೆ. ಮಯೂರ, ಶ್ರೀನಿವಾಸ ಕಲ್ಯಾಣ, ಬಂಗಾರದ ಪಂಜರ ಹೀಗೆ ಸುಮಾರು 350 ಚಿತ್ರಗಳಿಗೆ ನಿರ್ಮಾಣ ನಿರ್ವಾಹಕರಾಗಿ ಕಾರ್ಯ ನಿರ್ವಹಿಸಿದ್ದಾರೆ. ಒಂದು ಜೋರಾದ ಚಪ್ಪಾಳೆ ಬರಲಿ. ಎಲೆಮರೆ ಕಾಯಿಗಳು ಇವರೆಲ್ಲರೂ ಕೂಡ. ಪುಟ್ಟಣ್ಣ ಕಣಗಾಲರವರ ಜನ್ಮ ದಿನೋತ್ಸವದಂದು ಕಾನ್ಫಿಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಇವರನ್ನ ಗೌರವಿಸ್ತಾ ಇದ್ದೇವೆ ಬಹಳ ಹೆಮ್ಮೆಯಿಂದ. ಇನ್ನು ಅಶ್ವಥ್ ನಾರಾಯಣ್, ಸ್ಥಿರ ಚಿತ್ರ ಛಾಯಾಗ್ರಾಹಕರು. ನಮ್ಮ ವಾಸಣ್ಣ ಅವರ ಮುಂದೆ ಚಿತ್ರ ಬೆಳ್ಳಿ ಮೋಡ ಚಿತ್ರದಿಂದ ಸ್ಥಿರಚಿತ್ರ ಛಾಯಾಗ್ರಾಹಕರಾಗಿ ಪಾದಾರ್ಪಣೆ ಮಾಡಿದ್ದು, ಕರ್ನಾಟಕದಲ್ಲಿ ಸ್ಥಿರಚಿತ್ರ ಛಾಯಾಗ್ರಾಹಕರ ಕೊರತೆ ಕಾಡ್ತಾ ಇತ್ತು. ತಮ್ಮದೇ ಆದ ಪ್ರಗತಿ ಸ್ಟುಡಿಯೋ ಪ್ರಾರಂಭಿಸಿ ಇಲ್ಲಿ ಉತ್ಸಾಹಿ ಯುವಕರಿಗೆ ಸ್ಥಿರಚಿತ್ರ ಛಾಯಾಗ್ರಾಹಕನಾಗಿ ತರಬೇತಿ ನೀಡೋದಕ್ಕೆ ಕನ್ನಡ ಚಿತ್ರರಂಗ ಯಶಸ್ವಿ ಸ್ಥಿರ ಚಿತ್ರ ಛಾಯಾಗ್ರಾಹಕರಾಗಿ ಮೂಡಲಿಕ್ಕೆ ಕಾರಣಕರ್ತರು ಇವರು. ಕನ್ನಡದ ದಿಗ್ಗಜರ ಜೊತೆ ಕೆಲಸ ಮಾಡಿದ್ದು ಜನಮನ್ನಣೆಯನ್ನ ಪಡೆದಿರ್ತಾರೆ. ಇವರು Puttanna Kanagal, Siddalingaiah, KSL Swamy, K Balachander, Hunsur Krishnamurthy ಹಾಗೂ ಇನ್ನೂ ಅನೇಕ ದಿಗ್ಗಜ ನಿರ್ದೇಶಕರ ಬಳಿ ಸ್ಥಿರಚಿತ್ರ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ್ದು, ರಾಘವೇಂದ್ರ ಚಿತ್ರವಾಣಿ ಛಾಯಾ ಸೇವಾರತ್ನ ಪ್ರಶಸ್ತಿಗೆ ಕೂಡ ದಯಮಾಡಿ ಕುಳಿತುಕೊಳ್ಬೇಕು. ಮಹೇಂದ್ರ ಅವರು, ರಮಣ ಕಣಗಾಲ್ ಅವರು, ಹಾಗೆ ರಘುನಂದನ್, ಚಂದರ್ ಮಂಜು ಅವರು, ಅಂತೆಯೇ ವಿಜಯ್ ರಾಮ್ ವೇದಿಕೆ ಮುಂಭಾಗಕ್ಕೆ ಬಂದು ಗೌರವಿಸಬೇಕು ಎಂದು ಕೋರ್ಕೊಳ್ತಾ ಇದ್ದೇನೆ. ಸಾಯಿ ಪ್ರಕಾಶ್ ಸರ್, ಆದಿಯಾಗಿ ವೇದಿಕೆ ಮುಂಭಾಗದಲ್ಲಿ ಇರುವಂಥವರೆಲ್ಲರೂ ಬರಬೇಕು. ಮಹೇಂದ್ರ ಇವರು ಕನ್ನಡ ಚಿತ್ರರಂಗದಲ್ಲಿ ಧ್ವನಿ ಮುದ್ರಣಗಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಖ್ಯಾತ ಸಂಗೀತ ನಿರ್ದೇಶಕರಾದ Ilaiyaraaja, T G. Lingappa, Upendra Kumar, Rajan Nagendra, K.D. Mahadevan, Hamsalekha, Laxmikant, Pyarelal, Bappi Lahiri ಹಾಗೆ ವಿದ್ಯಾಸಾಗರ್, ವಿಜಯಾನಂದ್ ಇನ್ನೂ ಅನೇಕ ದಿಗ್ಗಜ ಸಂಗೀತ ನಿರ್ದೇಶಕರಿಗೆ ಧ್ವನಿ ಮುದ್ರಣಕಾರರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ ಸಿಪಾಯಿ, ಅಮೃತವರ್ಷಿಣಿ, ಮುನ್ನುಡಿ, ಸ್ವಸ್ತಿಕ್, ಮರ್ಮ ಚಿತ್ರಗಳಿಗೆ ರಾಜ್ಯ ಪ್ರಶಸ್ತಿ, ಮುಂಜಾನೆಯ ಮಂಜು ಚಿತ್ರಕ್ಕೆ Keema international best recordist song recordist ಪ್ರಶಸ್ತಿ ಪಡ್ಕೊಂಡಿದ್ದಾರೆ. ಒಂದು ಜೋರಾದ ಚಪ್ಪಾಳೆ. ಸಾಂಗ್ ಕೇಳಿ ಸೂಪರ್ ಅಂತೀವಿ ಅಂದ್ರೆ ಅದರ ಹಿಂದೆ ಇವರ ಕೈ ಚಳಕ ಇರತ್ತೆ. ಗಣನೀಯ ಸೇವೆ ಮನಗಂಡು ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಕಾನ್ಫಿಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದಾರೆ ಮಹೇಂದ್ರ ಅವರಿಗೆ.
ಇನ್ನು ಶ್ರೀ ರಮಣ ಕಣಗಾಲ್, ಸಹಾಯಕ ನಿರ್ದೇಶಕರು, ಈ ಕ್ಷೇತ್ರದಲ್ಲಿ ಅವರಿಗೆ ಪ್ರಶಸ್ತಿ ನೀಡಲಾಗ್ತದೆ. ಶ್ರೀಯುತರು 1970ರಲ್ಲಿ ಸಾಕ್ಷಾತ್ಕಾರ ಚಲನಚಿತ್ರದಲ್ಲಿ ಸಹಾಯಕ ನಿರ್ದೇಶಕರಾಗಿ ನಮ್ಮ ಪುಟ್ಟಣ್ಣ ಕಣಗಾಲ್ರವರ ಜೊತೆಗೂಡಿ ಕೆಲಸ ಮಾಡ್ತಾರೆ. ಆ ಮುಖೇನ ಚಿತ್ರರಂಗಕ್ಕೆ ಇವರು ಪ್ರವೇಶ ಮಾಡಿದ್ದಾರೆ. ಇವರು ಪುಟ್ಟಣ್ಣ ಕಣಗಾಲ್ ಅವರ ಗರಡಿಯಲ್ಲಿ ಪಳಗಿದ್ದು ಬಹಳ ವಿಶೇಷ. ಹಲವಾರು ಯಶಸ್ವಿ ನಿರ್ದೇಶಕರುಗಳೊಂದಿಗೆ ಕೆಲಸ ಮಾಡಿರ್ತಾರೆ. ಅವುಗಳಲ್ಲಿ ಕಥಾಸಂಗಮ, ಎಡಕಲು ಗುಡ್ಡದ ಮೇಲೆ, ಶುಭಮಂಗಳ, ನಾಗರಹಾವು. ಪುಟ್ಟಣ್ಣ ಕಣಗಾಲ್ ಅವರ ಎಲ್ಲಾ ಚಿತ್ರಗಳಲ್ಲಿಯೂ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಜೋರು ಚಪ್ಪಾಳೆ ಬರಲಿ. ಅಂತ ಅದ್ಭುತ ಚಿತ್ರಬ್ರಹ್ಮನ ಜೊತೆಗೆ ಸಹಾಯಕ ನಿರ್ದೇಶಕರಾಗಿ ಕೆಲಸ ಮಾಡಿರೋದು ನಿಜಕ್ಕೂ ಅವರ ಪುಣ್ಯವೇ ಸರಿ ಅಂತ ನಾನು ಭಾವಿಸ್ತೇನೆ. ಅವರ ಈ ಒಂದು ಅದ್ಭುತ ಸೇವೆಯನ್ನ ಮನಗಂಡು ಕಾನ್ಫಿಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ನಾವು ಇಂದು ಗೌರವಿಸ್ತಾ ಇದ್ದೇವೆ. ಅಭಿನಂದನೆಗಳು ರಮಣ ಕಣಗಾಲ್ ಅವರೇ. ಇನ್ನು ರಘುನಂದನ್, ಚಲನಚಿತ್ರ ಸಹ ನಿರ್ದೇಶಕರು, ಸುಮಾರು 50 ವರ್ಷಗಳಿಂದ ಮೇಲ್ಪಟ್ಟು ಕನ್ನಡ ಚಿತ್ರರಂಗದಲ್ಲಿ ಸಹ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದು ಜನಪ್ರಿಯ ಚಿತ್ರಗಳಾದ ಕೆರಳಿದ ಸಿಂಹ, ಮರಿಯಾ my darling, ತಾಯಿ ಕನಸು, ಜೀವನ ಚೈತ್ರ, ಒಡಹುಟ್ಟಿದವರು, ಸಹೋದರರ ಸವಾಲ್, ಜನಪ್ರಿಯ ನಿರ್ದೇಶಕರಾದ ನಾಗಾಭರಣ, ಜೋ ಸೈಮನ್, ರಾಜೇಂದ್ರ ಸಿಂಗ್ ಬಾಬು, ಹಾಗೆ KSR Das, ಇನ್ನು ಅನೇಕ ನಿರ್ದೇಶಕರೊಂದಿಗೆ ಸಹ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಗಣನೀಯ ಸೇವೆಯನ್ನ ಗುರುತಿಸಿ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘ ಇಂದು ಪುಟ್ಟಣ್ಣ ಕಣಗಾಲ್ ಅವರ ಜಯಂತ್ಯೋತ್ಸವದಂದು ಕಾನ್ಫಿಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ರಘುನಂದನ್ ರವರ ಜೀವನದಲ್ಲಿ ನಗು ಎಂದೂ ಇರಲಿ ಅಂತ ಹಾರೈಸ್ತಾ, ಇನ್ನು ಥ್ರಿಲ್ಲರ್ ಮಂಜು ಅವರು ನಮ್ಮ ನಾಡು ಅಂದ್ರೆ ತಪ್ಪಾಗುತ್ತೆ, ನಮ್ಮ ದೇಶ ಕಂಡಂಥ ಶ್ರೇಷ್ಠ ಸಾಹಸ ನಿರ್ದೇಶಕರಲ್ಲಿ ಓರ್ವರು. ಥ್ರಿಲ್ಲರ್ ಮಂಜು ಅವರು ಸಾಹಸ ಕಲಾವಿದರಾಗಿ ತವರು ಮನೆಯ ಸಿನಿಮಾ ಮುಖೇನ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಸಾಹಸ ಕಲಾವಿದರಾಗಿ 125 ಸಿನಿಮಾಗಳಲ್ಲಿ ಕೆಲಸ ಮಾಡಿ ನಂತರ ಸಾಹಸ ನಿರ್ದೇಶಕರಾಗಿ ನರಸಿಂಹ ಮುಖೇನ ಅವರು ಪ್ರಾರಂಭ ಮಾಡಿದ್ದು ಈ ಜರ್ನಿ. ಅವರು ಒಂದು ಮಾತು ಹೇಳಿದ್ರು, ಮೇಡಮ್ ನರಸಿಂಹ ಸಿನಿಮಾ ನಿರ್ದೇಶಕರು ಓಂ ಸಾಯಿ ಪ್ರಕಾಶ್ ವೇದಿಕೆಯಲ್ಲೇ ಇದ್ದಾರೆ, ಅವರೇ ನನ್ನ ಮೊದಲ ಗುರು ಅಂತ ಒಂದು ಜೋರು ಚಪ್ಪಾಳೆ ಬರಲಿ. 600ಕ್ಕೂ ಹೆಚ್ಚು ಚಿತ್ರಗಳನ್ನ ಪೂರೈಸಿದ್ದಾರೆ ಅವರು ಸಾಹಸ ನಿರ್ದೇಶಕರಾಗಿ, ಮತ್ತು ಅವರು ನಿರ್ದೇಶಕರು ಹೌದು. Police Story, Jackie Chan, One Man Army, ಹೀಗೆ 18 ಚಿತ್ರ. ಹೃದಯದಲ್ಲಿ ಪುಟ್ಟಣ್ಣ ಕಣಗಾಲ್ರವರು ಪಡ್ಕೊಂಡಿರುವಂಥ ಆ ಕುರ್ಚಿ ಇದೆಯಲ್ಲ, ಆ ಡೈರೆಕ್ಟರ್ ಸೀಟ್ ಇದೆಯಲ್ಲ, ಇನ್ನೂ ಕೂಡ ಅಲ್ಲಿಗೆ ಮತ್ತೊಬ್ಬರನ್ನ ನಾವು ಕಲ್ಪಿಸ್ಕೊಳ್ಳಿಕ್ಕೆ ಸಾಧ್ಯವಾಗಿಲ್ಲ. ಮುಂದಿನ ದಿನದಲ್ಲೂ ಸಾಧ್ಯವಾಗುತ್ತೋ ಇಲ್ಲೋ ಗೊತ್ತಿಲ್ಲ. ಕೆಲವೊಮ್ಮೆ ಯಾರನ್ನೋ ಹೊಗಳೋ ಭರದಲ್ಲಿ ಕೆಲವರು ಆ ಕುರ್ಚಿಯನ್ನ ತುಂಬಿದ್ದಾರೆ ಅಂತ ಹೇಳಿದಾಗ ನಮ್ಮ ಮನಸ್ಸಿಗೆ ಸ್ವಲ್ಪ ನೋವಾಗತ್ತೆ. ಆ ಕಾಲದಲ್ಲಿ ತಂತ್ರಜ್ಞಾನ ಇಲ್ಲದೆ ಇರುವಂತ ಸಮಯದಲ್ಲಿ ಏನೆಲ್ಲ ಹೊಸತನಕ್ಕೆ ತೆರೆದುಕೊಂಡಂಥ ಒನ್ ಅಂಡ್ ಓನ್ಲಿ ಪುಟ್ಟಣ್ಣ ಕಣಗಾಲ್ ಕನ್ನಡ ಚಿತ್ರರಂಗಕ್ಕೆ ಆ ಸ್ಥಾನವನ್ನ ನಾವು ಮತ್ತೆ ಯಾರಿಗೂ ಕೊಡ್ಲಿಕ್ಕೆ ಚಾನ್ಸೇ ಇಲ್ಲ ಅನ್ನೋದು ನನ್ನ ಭಾವನೆ. ಹೌದು ಅನ್ನೋದಾದ್ರೆ ಬರ್ಲಿ ಜೋರು ಚಪ್ಪಾಳೆ.
ಅತಿ ಹೆಚ್ಚು ಹೆಣ್ಣು ಮಕ್ಕಳ ಹೃದಯದ ಮಿಡಿತವನ್ನ ಅರಿತುಕೊಂಡು ಕಾದಂಬರಿ ಆಧಾರಿತ ಸಿನಿಮಾಗಳನ್ನ ಅತಿ ಹೆಚ್ಚು ನಿರ್ದೇಶನ ಮಾಡಿರೋ ಅಂತಹ ಹೆಗ್ಗಳಿಕೆಗೆ ಪಾತ್ರರಾಗಿರೋರು ಕೂಡ ನಮ್ಮ ಪುಟ್ಟಣ್ಣ ಕಣಗಾಲವರು. ಓರ್ವ ವೇಶ್ಯೆಯ ಕುರಿತಾಗಿ ಬಂದಂತಹ ಆ ಗೆಜ್ಜೆ ಪೂಜೆ ಸಿನಿಮಾ ನೋಡಿ ಆಚೆ ಬರ್ತಿದ್ದವ್ರಿಗೆ ಕರ್ಚೀಫ್ ಮಾರಾಟ ಮಾಡೋರು ಬಹಳ ಮಂದಿ ಇರ್ತಿದ್ರಂತೆ ಆ ಥಿಯೇಟರ್ ಹೊರಗಡೆ. ಅಂದ್ರೆ ಪಕ್ಕ ಅಷ್ಟು ಹೃದಯಕ್ಕೆ ತಟ್ಟುತ್ತೆ, ನಾಟುತ್ತೆ, ಭಾವುಕರನ್ನಾಗ್ಸುತ್ತೆ ಸಿನಿಮಾ ಕೊನೆಯಲ್ಲಿ ಅಂತ ಅಲ್ವಾ? ಹಿರಿಯರಿದ್ದೀರಾ, ಅದನ್ನ ಬಹಳ, ನಾವಿನ್ನೂ ಅವಾಗ ಹುಟ್ಟೇ ಇರಲಿಲ್ಲ, ಆಗ ಬಹಳ ಮಂದಿ ಹೇಳ್ತಾ ಇದ್ದಿದ್ದು ಈ ರೀತಿ ಕರ್ಚೀಫ್ ಮಾರ್ತಿದ್ರಂತೆ, ಕರವಸ್ತ್ರಗಳನ್ನ ಮಾರಾಟ ಮಾಡ್ತಿದ್ರಂತೆ ಹೊರಗಡೆ ನಿಂತ್ಕೊಂಡು ಒಂದಷ್ಟು ಜನ ಅಂತ. ಎಡಕಲು ಗುಡ್ಡದ ಮೇಲೆ ಅನೈತಿಕ ಸಂಬಂಧವನ್ನ ತೋರಿಸಿರುವಂತಹ ಪರಿ ಮುಜುಗರವಿಲ್ಲದೆ ಚಿಕ್ಕ ಮಕ್ಕಳ ಜೊತೆಯೂ ಕುಳಿ. ಭಾರತ ಬಂಧು ಪತ್ರಿಕೆಯ ಪ್ರಧಾನ ಸಂಪಾದಕರು ನಮ್ಮ ಸುಂದರೇಶ್. ಇವರು 32 ವರ್ಷಗಳಿಂದ ಪತ್ರಕರ್ತರಾಗಿ ಸೇವೆಗೈದಿದ್ದಾರೆ. 21 ವರ್ಷದಿಂದ ಭಾರತ ಬಂಧು ಪ್ರಧಾನ ಸಂಪಾದಕರಾಗಿ ಸೇವೆ ಮಾಡ್ತಾ ಪುಟ್ಟಣ್ಣ ಕಣಗಾಲ್ ಪ್ರತಿಷ್ಠಾನ ಟ್ರಸ್ಟ್ನ ಸಂಸ್ಥಾಪಕ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕೂಡ ಕಾರ್ಯನಿರ್ವಹಣೆ ಮಾಡ್ತಿದ್ದಾರೆ. ಜೊತೆಗೆ ನಟನೆ, ಹಾಡುಗಾರಿಕೆಯಲ್ಲೂ ಛಾಪನ್ನ ಮೂಡಿಸಿದ್ದಾರೆ. ಇವರ ಅಪಾರ ಸೇವೆಯನ್ನ ಗುರುತಿಸಿ ಕರ್ನಾಟಕ ಚಲನಚಿತ್ರ ನಿರ್ದೇಶಕರ ಸಂಘದ ವತಿಯಿಂದ ಪುಟ್ಟಣ್ಣ ಕಣಗಾಲ್ರವರ ಜನ್ಮ ದಿನೋತ್ಸವದಂದು ನಿಮಗಿದೋ ಅರ್ಪಣೆ ಸುಂದರೇಶ್ ಅವರೇ ಕಾನ್ಫಿಡ ರಾಜ್ಯೋತ್ಸವಲಾಗಿದೆ. ಕಾರಣಾಂತರಗಳಿಂದ 5 ಜನರಷ್ಟೇ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಅವ್ರು ಹಾಕ್ಬಿಟ್ರ ನಮ್ಮ ನಿರ್ದೇಶಕ ವಿಶ್ವನಾಥ್ ಸರ್, ಅವರಿಬ್ಬರಿಗೂ ಹಾರ ಬದಲಾಯಿಸಿದ್ರು. ಅವ್ರ ಮದ್ವೆಗೆ ಹೋಗ್ದಿರೋರು ನಾವೆಲ್ಲ ನೋಡ್ಕೋತಿದ್ವಪ್ಪ ಅಲ್ವಾ? ಕಡೆ ಬರ್ತಿದ್ದಾರೆ. ಸೀಟಿ ಊದಲು ಗಾಡಿ ಬರುವುದು, ಹೋಗಬೇಕೋ ಊರಿಗೆ, ನಾವ್ ಯಾರೂ ನೋಡದ ಊರಿಗೆ, ಬಲು ದೂರದ ಬಂದೂರಿಗೆ, ಮಡದಿ ಯಾರೋ, ಮಕ್ಕಳು ಯಾರೋ, ಅಣ್ಣ ಯಾರೋ, ತಮ್ಮ ಯಾರೋ, ಯಾರೂ ಇಲ್ಲ ನಮ್ಮೊಂದಿಗೆ, ಹತ್ತಬೇಕೋ ತೇರಿಗೆ, ಹೋಗಬೇಕೋ ಊರಿಗೆ, ನಾವ್ ಯಾರೂ ನೋಡದ ಊರಿಗೆ. ಆದ್ರೆ ಮೇಲ್ ಹೋದಾಗ ನಾವು ವಾಪಸ್ಸೊಂದು ವಿಚಾರ ಹೇಳ್ಬೇಕಂತೆ, ಉತ್ತರಿಸ್ಬೇಕಂತೆ. ಭಗವಂತ ಕೇಳ್ತಾನೆ, ಏನ ಮಾಡಿದೆ ನಾಡಿಗೆ, ನೀನ್ ಏನ್ ಮಾಡ್ದೆ ನಾಡಿಗೆ ಅಂತ. ಪುಟ್ಟಣ್ಣ ಕಣಗಾಲ.
ಸಭೆಗೆ ತಮ್ಮೆಲ್ಲರನ್ನ ಸ್ವಾಗತ ಕೋರ್ತೀನಿ. ಯಾಕಂದ್ರೆ ನೀವೆಲ್ಲ ದೊಡ್ಡ ಸಾಧಕರು, ಇಲ್ಲೆಲ್ಲ ನೆರೆದಿರುವಂಥವ್ರೆಲ್ಲರೂ ದೊಡ್ಡ ಸಾಧಕರು. ಈ ಸಾಧಕರಿಗೆಲ್ಲ ಗುರುಗಳು ಪುಟ್ಟಣ್ಣ ಕಣಗಾಲ್ ಗುರುಗಳು. ಆಮೇಲೆ ಇನ್ನೊಂದೇನಂದ್ರೆ, ಅವರು ಬರೀ 52 ವರ್ಷ ಬದುಕಿದ್ರು. ಹೌದಾ ಮೇಡಮ್? ನಮ್ಮ ಭಾರತದಲ್ಲಿ ಬಾಹ್ಯಾಕಾಶ ತಂತ್ರಜ್ಞಾನದ ಪಿತಾಮಹ ಅಂತ ಏನ್ ಹೇಳ್ತೀವಿ ವಿಕ್ರಮ್ ಸಾರಾಭಾಯಿ ಅವರು, ಅವರು ಕೂಡ 52 ವರ್ಷ ಮಾತ್ರ ಬದುಕಿದ್ರು. ಈ ನಮ್ಮ ಇಸ್ರೋ ಸಂಸ್ಥೆ ನಡೆದು ಬಂದ ದಾರಿ ಮತ್ತು ಪುಟ್ಟಣ್ಣ ಕಣಗಲ್ ಅವರು ಹೇಗೆ ಒಂದು ಸಾಮಾನ್ಯ ಹಿನ್ನೆಲೆಯಿಂದ ಚಿತ್ರದ ರಂಗದಲ್ಲಿ ಸಹಾಯಕರಾಗಿ, ಕಾರು ಚಾಲಕರಾಗಿ, ಆಮೇಲೆ ಆ ರೀತಿಯಿಂದ ಶುರು ಮಾಡಿದರೂ ಕೂಡ ಅತ್ಯಂತ ಸಾಮಾನ್ಯ ಹಿನ್ನೆಲೆಯಿಂದ ಒಳಗಡೆ ಇರುವಂತ ಪ್ರತಿಭೆ ಎಲ್ಲಿ ಹೋಗುತ್ತೆ, ಪ್ರಕಟ ಆಗ್ಲೇಬೇಕಲ್ವಾ? ಅದೇ ತರ ಎಂತೆಂಥ ದೊಡ್ಡ ಮಹಾನ್ ನಿರ್ದೇಶಕರಿಗೂ ಕೂಡ ಅವರು ಗುರುಗಳು. ಯಾಕಂದ್ರೆ ಕೆ ಬಾಲಚಂದ್ರ ಅವ್ರ ಬಗ್ಗೆ ಸ್ವಲ್ಪ ಓದಿದೆ, ಅವರೆಲ್ಲ ಇವ್ರನ್ನ ದೊಡ್ಡ ಗುರುಗಳ ಸ್ಥಾನದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರು. ಹಾಗೆ ಪ್ರತಿಯೊಬ್ಬ ನಟನಲ್ಲಿ, ನಟಿಯಲ್ಲಿ, ತಂತ್ರಜ್ಞರಲ್ಲಿ, ನಿರ್ದೇಶಕರಲ್ಲಿ ಇರುವಂತಹ ಪ್ರತಿಭೆಯನ್ನ ಹೊರಗೆ ತೆಗೆದು ಅದು ಪ್ರಕಟವಾಗುವಂತೆ ಮಾಡಿದವರು ನಮ್ಮ ಪುಟ್ಟಣ್ಣ ಕಣಗಾಲ್ ಸರು. ಅವರಿಗೆ ದೊಡ್ಡ ನಮಸ್ಕಾರ. ಬಹಳ ಮೇರು ವ್ಯಕ್ತಿತ್ವ, ಮಹಾನ್ ವ್ಯಕ್ತಿತ್ವ. ಆಮೇಲೆ ಇವ್ರನ್ನೆಲ್ಲ ನಾವು ಮನುಷ್ಯರಂತ ಕರೆಯಕ್ಕಾಗಲ್ಲ, ಇವ್ರು ಒಂಥರ ದೇವಮಾನವರಿದ್ದಾಗೆ, ಆಮೇಲೆ ಒಂಥರ ಯುಗ ಪುರುಷರಿದ್ದಾಗೆ. ಇವ್ರು ಯಾರು ಯಾರ ಮನಸ್ಸಿನಿಂದನೂ ಹೋಗೋದಿಲ್ಲ, ಅಜರಾಮರವಾಗಿರುತ್ತೆ ಇವ್ರ ಹೆಸರು. ಆಮೇಲೆ ಅವರ ಪುತ್ರಿಯರನ್ನ ನೋಡುವ ಭಾಗ್ಯ ಕೂಡ ನನಗೆ ಸಿಕ್ತು. ನಮಸ್ಕಾರ ಮೇಡಮ್ ತಮಗೆ. ಅದೇ ರೀತಿ ನಾನು ವಿಕ್ರಮ್ ಸಾರಾಭಾಯಿ ಅವರ ಬಗ್ಗೆ ಹೇಳಿದೆ, ಅವರು ಕೂಡ ಹಾಗೆ. ಅವರು ಕೇವಲ ಒಂದು 20-22 ವರ್ಷದಲ್ಲಿ ಎಂಥ ಒಂದು ದೊಡ್ಡ ಕನಸು ಕಂಡ್ರಂದ್ರೆ, ಅವಾಗ ನಮ್ಗ ಸ್ವಾತಂತ್ರ್ಯ ಬಂದು ಕೆಲವೇ ಕೆಲವು ವರ್ಷಗಳಾಗಿತ್ತು. ಸರಿಯಾಗಿ ಊಟಕ್ಕೆ ವ್ಯವಸ್ಥೆ ಇರಲಿಲ್ಲ, ಎಲ್ಲರಿಗೂ ಮೂಲಭೂತ ಸೌಕರ್ಯಗಳಿಲ್ಲ. ಅಂತ ಟೈಮಲ್ಲಿ, ಯಾಕಂದ್ರೆ ಈ ಬಾಹ್ಯಾಕಾಶ ಯೋಜನೆಗಳನ್ನ ಮಾಡ್ಬೇಕಂದ್ರೆ ಸ್ವಲ್ಪ ಖರ್ಚಾಗತ್ತೆ, ಹೆಚ್ಚಿನ ಖರ್ಚಾಗತ್ತೆ. ಅಂತ ಟೈಮಲ್ಲಿ ರಾಜಕಾರಣಿಗಳನ್ನ ಎಲ್ಲರನ್ನ ಮನವೊಲಿಸಿ ಒಪ್ಪಿಸಿ ಈ ಬಾಹ್ಯಾಕಾಶ ತಂತ್ರಜ್ಞಾನಕ್ಕೆ ವಿಶೇಷವಾದ ಶಕ್ತಿ ಇದೆ, ಎಲ್ಲರ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವಂತ ಶಕ್ತಿ ಇದೆ ಅಂತ ಹೇಳಿ ಒಪ್ಪಿಸಿ ಶುರು ಮಾಡಿದವರು. ಸಾಮಾನ್ಯ ಹಿನ್ನೆಲೆಯಿಂದ ಶುರುವಾದಂಥ ಈ ಬಾಹ್ಯಾಕಾಶ ಚಟುವಟಿಕೆಗಳು ಬೃಹದಾಕಾರವಾಗಿ ಬೆಳೆದು ವಿಶ್ವದ 5 ಅಗ್ರಗಣ್ಯ ಸಂಸ್ಥೆಗಳಲ್ಲಿ ನಮ್ಮ ಭಾರತನ ಒಂದು ಅಂತ ಹೇಳಕ್ಕೆ ಎಷ್ಟು ಹೆಮ್ಮೆ ಅನ್ಸುತ್ತಲ್ವಾ? ಅದರಿಂದನೇ ನಾವೆಲ್ಲ ಇಸ್ರೋದವರು, ಇಸ್ರೋ ಜನರು, ಹೆಣ್ಮಕ್ಳು ಭಾಳ ಇದ್ದಾರೆ ಇಸ್ರೋದಲ್ಲಿ, ಎಲ್ಲ ಉನ್ನತ ಸ್ಥಾನದಲ್ಲಿದ್ದಾರೆ. ಅದು ಯಾಕಂದ್ರೆ ನಮ್ಗೆ ಹೆಣ್ಮಕ್ಳಿಗೆ ಗೌರವ ಕೊಡೋದು ನಮ್ಮ ಸಂಸ್ಕೃತಿಯಲ್ಲೇ ಬಂದಿದೆ, ಕೊಡ್ಬೇಕು. ಯಾಕಂದ್ರೆ ಹೆಣ್ಮಕ್ಳಿಗೆ ವಿಶೇಷವಾದಂಥ ಶಕ್ತಿ.